ಎಲ್ಲರಿಗೂ Kavya stories YouTube ಚಾನೆಲ್ಗೆ ಸ್ವಾಗತ. ಹೃದಯದರಸಿ ಧಾರಾವಾಹಿಯ ಆರನೇ ಸಂಚಿಕೆ. ಇದು ಶರತ್ನನ್ನು ಕೊಂದ ರೌಡಿಗಳು. ಯಾವುದೋ ಹುಡುಗಿ ಚೆನ್ನಾಗಿ ಬೈಯುತ್ತಿದ್ದಾಳೆ. ಪೊಲೀಸ್ನವರು ಕೂಡ ಆ ಜಾಗಕ್ಕೆ ಬಂದರೆಂದು ಅನ್ನಿಸುತ್ತದೆ. ಛೆ, ಊರು ಬಿಟ್ಟು ಹೋಗ್ತೀವಿ ಅಂತಿದ್ರು ಪೊಲೀಸ್ನವರ ಕೈಗೆ ಸಿಕ್ಕಿಬಿದ್ರೆ ಏನು ಗತಿ? ವಿಚಾರಣೆ ನಡೆಸುವಾಗ ಭಯದಿಂದ ನಮ್ಮ ಹೆಸರನ್ನು ಹೇಳಿದರೆ ಏನು ಮಾಡೋದು? ನನಗೂ ಪ್ರೀತಮ್ಗೂ ಶಿಕ್ಷೆ ಆಗುತ್ತದೆ. ಪಾಪ ಪ್ರೀತು, ನನಗೋಸ್ಕರ ಅವನೂ ಶಿಕ್ಷೆ ಅನುಭವಿಸಬೇಕು. ಅಂತಹ ಪರಿಸ್ಥಿತಿ ಬಂದರೆ ನಾನೊಬ್ಬಳೇ ಶಿಕ್ಷೆ ಅನುಭವಿಸುವೆ, ಪ್ರೀತುವನ್ನು ಬಿಟ್ಟು ಬಿಡಲು ಹೇಳುವೆ ಎಂದು ಮನದಲ್ಲೇ ಅಂದುಕೊಂಡವಳು ಪ್ರೀತಮ್ಗೆ ಕರೆ ಮಾಡಿದಳು. ಊರು ಬಿಟ್ಟು ಹೋಗಿ ಅಂದರೆ ರಸ್ತೆಯಲ್ಲಿ ಜಗಳ ಮಾಡಿಕೊಂಡು ನಿಂತಿದ್ದಾರೆ. ಸ್ವಲ್ಪನೂ ಬುದ್ಧಿ ಇಲ್ಲ ಇವರಿಗೆ. ಈಗ ಏನಾಗಿರಬಹುದು? ಪೊಲೀಸ್ನವರು ಅವರನ್ನು ಕರೆದುಕೊಂಡು ಹೋಗಿರಬಹುದು. ಮುಂದೆ ಏನಾಗುತ್ತದೋ ಏನೋ ಎಂದು ಪ್ರೀತಮ್ ಹೇಳಿದಾಗ, ನೀನೊಂದು ಬಾರಿ ಅವರಿಗೆ ಕರೆ ಮಾಡಿ ಕೇಳು ಎಂದರು ಸುಧಾಕರ್. ಬೇಡ ಡ್ಯಾಡ್, ಇವಾಗ ಅವರೇನಾದರೂ ಸ್ಟೇಷನ್ನಲ್ಲಿದ್ದು ನಾನು ಕರೆ ಮಾಡಿದರೆ ನಾವಾಗಿ ನಾವೇ ಸಿಕ್ಕಿ ಹಾಕಿಕೊಂಡ ಹಾಗಾಗುತ್ತದೆ. ನಮಗ್ಯಾಕೆ ಬೇಕು ಅದೆಲ್ಲ? ಮೊದಲು ನಾವು ಈ ಊರು ಬಿಟ್ಟು ಹೋಗಬೇಕು. ಅನ್ವಿ ಬೇರೆ ಕಾಲ್ ಮಾಡ್ತಿದ್ದಾಳೆ. ಬಹುಶಃ ಅವಳು ವಿಡಿಯೋ ನೋಡಿರಬೇಕು, ಅದಕ್ಕೆ ನನಗೆ ಕಾಲ್ ಮಾಡಿದ್ದಾಳೆ. ಸಾಲದಕ್ಕೆ ಆ ವೇದಾಂತ್ ಶರತ್ ಸ್ನೇಹಿತರನ್ನು ಸ್ಟೇಷನ್ಗೆ ಕರೆಸಿಕೊಂಡಿದ್ದಾನಂತೆ ಎಂದು ಪ್ರೀತಮ್ ಹೇಳುತ್ತಿದ್ದಾಗ, ಮೊದಲು ಫೋನನ್ನು ಸ್ವಿಚ್ ಆಫ್ ಮಾಡು, ಇಲ್ಲಿಂದ ಹೊರಟು ಬಿಡೋಣ ಎಂದು ಸುಧಾಕರ್ ಹೇಳಿದರು. ಫೋನ್ ಸ್ವಿಚ್ ಆಫ್ ಮಾಡಿ ಅಲ್ಲಿಂದ ಹೊರಟರು ಇಬ್ಬರು. ಇವಾಗಷ್ಟೇ ಫೋನ್ ರಿಂಗ್ ಆಗ್ತಾ ಇತ್ತು, ಇವಾಗ ಸ್ವಿಚ್ ಆಫ್ ಬರ್ತಾ ಇದೆ. ಚಾರ್ಜ್ ಇಲ್ಲ ಅನಿಸುತ್ತೆ, ಸ್ವಿಚ್ ಆಫ್ ಆಗಿದೆ. ಅಪ್ಪ ಹುಷಾರಿಲ್ಲ ಅಂತ ಟೆನ್ಷನ್ನಲ್ಲಿ ಚಾರ್ಜ್ಗೆ ಇಡೋದು ಮರೆತಿರಬಹುದು. ಇರಲಿ, ಆಮೇಲೆ ಮತ್ತೆ ಕರೆ ಮಾಡುತ್ತೇನೆ ಎಂದುಕೊಂಡಳು ಅನ್ವಿ. ಏನು, ಅನ್ವಿ ಈ ಕಳ್ಳರ ಜೊತೆಗೆ ಮಾತಾಡುತ್ತಿದ್ದಳಾ? ಆಶ್ಚರ್ಯದಿಂದ ಕೇಳಿದ ವೇದ. ಹೇ, ಅನ್ವಿ ಅಂದರೆ ಯಾರು ಅಂತ ಗೊತ್ತಾಯ್ತಾ? ಅದೇ ಪ್ರೀತಮ್ ಬಾಸ್ ಹುಡುಗಿ. ಅವಳು ಈ ಪೊಲೀಸ್ ತಂಗಿ ಕಣೋ. ಮತ್ತೆ ಇಲ್ಲಿ ನಿಂತಿರುವವರು ಆ ಶರತ್ ಸ್ನೇಹಿತರು. ನಾವು ಈಗ ಸಿಕ್ಕಿ ಹಾಕಿಕೊಂಡಿರುವುದು ನಮ್ಮ ಬಳಿ ದುಡ್ಡು ಸಿಕ್ಕಿದೆ, ಕಾರು ಕಳ್ಳತನ ಮಾಡಿದ್ದೇವೆಂದು. ಅದನ್ನೇ ಮುಂದುವರಿಸೋಣ. ಆ ಶರತ್ ಕೊಲೆ ವಿಷಯದ ಬಗ್ಗೆ ಏನೂ ಮಾತಾಡುವುದು ಬೇಡ. ಆ ಪ್ರೀತಮ್ ಕಿರಾತಕ, ಅವನಿಗೆ ತಲೆಮರೆಸಿಕೊಳ್ಳುವುದು ತುಂಬ ಸುಲಭ. ಜೊತೆಗೆ ಆ ಅನ್ವಿ ಇವನ ತಂಗಿ. ಇವನು ಅವಳನ್ನು ಈ ಕೇಸ್ನಿಂದ ಸೇವ್ ಮಾಡುತ್ತಾನೆ. ಕೊನೆಗೆ ತಗಲಾಕಿಕೊಳ್ಳುವುದು ನಾವೇ. ನಮಗೆ ಅದರ ಬಗ್ಗೆ ಏನೂ ಗೊತ್ತಿರದಂತೆ ಸುಮ್ಮನೆ ಇದ್ದು ಬಿಡೋಣ. ಇವನು ಅನ್ವಿಯ ಬಗ್ಗೆ ಕೇಳಿದರೆ ಏನೂ ಹೇಳುವುದು ಬೇಡ. ಹೊಡೆಸಿಕೊಳ್ಳುವುದು ನಮಗೇನು ಹೊಸದಲ್ಲ. ಎಷ್ಟೇ ಬಡಿದರೂ ಯಾರೂ ಏನನ್ನೂ ಹೇಳುವುದು ಬೇಡ. ತಮ್ಮ ತಮ್ಮಲ್ಲೇ ಮಾತಾಡಿಕೊಳ್ಳುತ್ತಿದ್ದರು ಕೊಲೆಗಾರರು.
ಲೋ, ಅನ್ವಿ ಇವನ ತಂಗಿನಾ? ಅವಳೇ ಆ ಶರತ್ನ ಕೊಲೆ ಮಾಡಿಸಿದ್ದು ಅಂತ ನಮಗೆ ಗೊತ್ತು ಅಂತ ಇವನಿಗೆ ಗೊತ್ತಾದ್ರೆ ನಮ್ಮನ್ನು ಒಳಗೆ ಹಾಕಿಬಿಡುವ ಈ ಮನುಷ್ಯ. ಸತ್ಯ ಏನು ಅಂತ ಹೇಳಿಬಿಡುವ ಎಂದು ಕೊಲೆಯಾದ ಶರತ್ ಸ್ನೇಹಿತ ಚೇತನ್ ಹೇಳಿದಾಗ, ಬೇಡ ಕಣೋ, ಈ ಕೇಸ್ನಲ್ಲಿ ಒಂದು ರೀತಿಯಲ್ಲಿ ನಾವು ಕೂಡ ಭಾಗಿ. ಈ ಪೊಲೀಸ್ ನಮ್ಮನ್ನು ಕೂಡ ಒಳಗೆ ಹಾಕಬಹುದು. ಜೊತೆಗೆ ಆ ಪ್ರೀತಮ್ಗೆ ನಾವು ಅವನ ಬಗ್ಗೆ ಹೇಳಿದ್ದೀವಿ ಅಂತ ಗೊತ್ತಾದ್ರೆ ಖಂಡಿತ ಅವನು ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ನಮಗ್ಯಾಕೆ, ಸುಮ್ಮನಿರು ಎಂದನು ಶರತ್ ಸ್ನೇಹಿತ ಶರಣ್. ಬೇಕಿತ್ತಾ ನಮಗಿದೆಲ್ಲ, ಸುಮ್ಮನಿರಬಹುದಿತ್ತು. ಆ ಪ್ರೀತಮ್ ಜೊತೆಗೆ ಸೇರಿಕೊಂಡು ಆ ಶರತ್ನ ಸಾಯಿಸೋ ಕೆಲಸ ನಮಗ್ಯಾಕೆ ಬೇಕಿತ್ತು ಶರತ್ ಸ್ನೇಹಿತ ಆದಿತ್ಯ ಹೇಳಬೇಕಾದರೆ, ಮತ್ತೆ ಆ ಶರತ್ ಮಾಡೋದನ್ನೆಲ್ಲ ನೋಡಿ ಸುಮ್ಮನಿರಬೇಕಿತ್ತಾ? ಆ ಶರತ್ ನನ್ನ ತಂಗಿಯೊಂದಿಗೇ ಅಸಭ್ಯವಾಗಿ ವರ್ತಿಸುತ್ತಿದ್ದ. ಅದನ್ನು ನೋಡಿಯೂ ಒಬ್ಬ ಅಣ್ಣನಾಗಿ ಸುಮ್ಮನಿರಬೇಕಾಗಿತ್ತಾ? ಅದಕ್ಕೆ ಪ್ರೀತಮ್ ಈ ಪ್ಲಾನ್ ಹೇಳಿದಾಗ ನಾನು ಒಪ್ಪಿಕೊಂಡದ್ದು. ಆ ಶರತ್ನ ಕೊಲೆ ಮಾಡೋಕೆ ಪ್ರೀತಮ್ಗೆ ಸಹಾಯ ಮಾಡಿದ್ದು ಎಂದು ಶರಣ್ ಹೇಳಿದ. ನಿಮ್ದೇನ್ರೋ ಅದು ಗುಸುಗುಸು ಪಿಸುಪಿಸು ಮಾತು? ಇಲ್ಲಿ ಗುಟ್ಟಾಗಿ ಮಾತಾಡೋಕೆ ಇಲ್ಲ, ಏನೇ ಇದ್ದರೂ ಜೋರಾಗಿ ಹೇಳಬೇಕು ಎಂದು ಜೋರಾಗಿ ಕೂಗಿ ಹೇಳಿದನು ವೇದಾಂತ್. ಚಿಕ್ಕಣ್ಣ, ನೀನು ಸರಿಯಾಗಿ ನೋಡಿದೆ ತಾನೆ, ಅಥವಾ ಇನ್ಯಾರನ್ನೋ ನೋಡಿ ನನ್ನ ತಂಗಿ ಎಂದು ಹೇಳುತ್ತಿರುವೆಯಾ ಎಂದು ವೇದಾಂತ್ ಕೇಳಿದಾಗ, ನಾನು ಸರಿಯಾಗಿ ನೋಡಿದ್ದೇನೆ ಸರ್, ಅವರು ನಿಮ್ಮ ತಂಗಿನೇ. ನಿಮ್ಮ ಬಳಿ ಹೇಳಿದರೆ ನೀವು ಒಪ್ಪಿಕೊಳ್ಳಲ್ಲ ಅಂತ ನನಗೆ ಗೊತ್ತು. ಯಾವುದಕ್ಕೂ ಇರಲಿ ಎಂದು ಅವರ ಫೋಟೋ ತೆಗೆದೆ. ಚೆಂದ ಬರಲಿಲ್ಲ, ಆದರೂ ಎಲ್ಲರ ಮುಖ ಕಾಣುತ್ತಿದೆ ಎಂದು ಫೋನಿನಲ್ಲಿ ಅವನು ತೆರೆ ತೆಗೆದಿದ್ದ ರೌಡಿಗಳ ಜೊತೆಗಿದ್ದ ಅನ್ವಿಯ ಫೋಟೋ ತೋರಿಸಿದ ಚಿಕ್ಕಣ್ಣ. ಫೋಟೋ ನೋಡಿದ ವೇದಾಂತ್ಗೆ ಗಾಬರಿಯಾಗಿತ್ತು. ಹೌದು, ಇದು ಅನ್ವಿನೇ. ಅವಳು ಯಾಕೆ ಈ ಕಳ್ಳರೊಂದಿಗೆ ಮಾತಾಡುತ್ತಿದ್ದಳು? ಮತ್ತೆ ಅವನ ಜೊತೆಗೆ ಇರುವ ಈ ಹುಡುಗನಾರು? ವೇದಾಂತ್ ತಲೆಯಲ್ಲಿ ಪ್ರಶ್ನೆಗಳು ವೇದಾಂತ್ ತಲೆಯಲ್ಲಿ ಪ್ರಶ್ನೆಗಳು ತೇಲಾಡುತ್ತಿತ್ತು. ವೇದಾಂತ್ ಕೈಯಿಂದ ಫೋನ್ ತೆಗೆದುಕೊಂಡ ಕಿರಣ್, ಈ ಹುಡುಗನನ್ನು ಎಲ್ಲೋ ನೋಡಿದ್ದೇನಲ್ಲ, ಯಾವುದೋ ಕೇಸ್ ವಿಚಾರವಾಗಿಯೇ ನೋಡಿದ ಹಾಗೆ ನೆನಪು ಎಂದು ವೇದಾಂತ್ ಬಳಿ ಹೇಳಿದ. ನಡುಗುತ್ತಾ ನಿಂತಿದ್ದವರ ಕಡೆ ಉರಿನೋಟ ಬೀರಿದವನು ಲಾಠಿ ತೆಗೆದುಕೊಂಡು ಅವರ ಬಳಿಗೆ ಬಂದು, ಈ ಫೋಟೋದಲ್ಲಿರೋದು ನೀವುಗಳು ತಾನೆ? ಈ ಹುಡುಗಿ ನಿಮಗೆ ಪರಿಚಯನಾ? ಮತ್ತೆ ಈ ಹುಡುಗ ಯಾರು? ನಿಜ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಲಾಠಿ ಕಿತ್ತೋಗೋವರೆಗೂ ಬಾರಿಸ್ತೀನಿ ಎಂದು ಕೋಪದಿಂದ ಹೇಳಿದನು ವೇದಾಂತ್. ರೌಡಿಗಳು ಏನೂ ಮಾತಾಡದೆ ಮೌನವಾಗಿದ್ದರು. ಕೋಪದಿಂದ ಲಾಠಿ ಎತ್ತಿದ್ದ ವೇದಾಂತ್ ನಾಲ್ಕು ಜನರಿಗೂ ಬಾರಿಸತೊಡಗಿದ. ಅಮ್ಮ, ಅಪ್ಪ ಎಂದು ಕಿರುಚಾಡುತ್ತಿದ್ದರೇ ಹೊರತು ಯಾರೂ ಬಾಯಿ ಬಿಡುತ್ತಿರಲಿಲ್ಲ. ಅಲ್ಲೇ ಹತ್ತಿರದಲ್ಲೇ ನಿಂತಿದ್ದ ಶರತ್ ಸ್ನೇಹಿತರು ಹೆದರಿದ್ದರು. ಭಯದಿಂದ ನಡುಗುತ್ತಿದ್ದರು. ಭಯ ತಡೆದುಕೊಳ್ಳಲಾಗದೆ ಅಳತೊಡಗಿದ್ದ ಚೇತನ್.
ಲೋ ಹೆದರ್ಪುಕ್ಲ, ಯಾಕೋ ಅಳ್ತಾ ಇದೀಯಾ? ಸುಮ್ಮನಿರೋ, ಅವರು ಯಾರಾದರೂ ನೋಡಿದ್ರೆ ನಮ್ಮ ಕತೆ ಅಷ್ಟೇ, ಸ್ವಲ್ಪ ಸುಮ್ಮನೆ ನಿಂತುಕೋ ಎಂದನು ಶರತ್. ಅವರ ಜೊತೆಗೆ ಇದ್ದ ಫೋಟೋ ನೋಡಿನೇ ಅವರಿಗೆ ಈ ರೇಂಜ್ಗೆ ಹೊಡಿತಿದ್ದಾನೆ ಈ ಅಪ್ಪ. ಇನ್ನು ಅನ್ವಿ ಲವರ್ ಪ್ರೀತು ಜೊತೆಗೆ ನಾವು ಸೇರಿ ಆ ಶರತ್ನ ಸಾಯಿಸಿದ್ದು ಗೊತ್ತಾದರೆ ನಮಗೆ ಯಾವ ರೇಂಜ್ಗೆ ಹೊಡಿತಾನೋ ಅಂತ ಭಯ ಕಣೋ, ಅದನ್ನು ನೆನೆದು ಅಳು ಬರ್ತಿದೆ ಎಂದನು ಚೇತನ್. ಲೋ ಸುಮ್ಮನಿರೋ, ನೀನು ಹೇಳಿದ್ದು ಅವನಿಗೇನಾದರೂ ಕೇಳಿಸಿದ್ರೆ ಕಷ್ಟ, ನಮ್ಮನ್ನು ಹಿಡ್ಕೊಂಡು ಬಾರಿಸ್ತಾನೆ ಅಷ್ಟೆ ಎಂದು ಶರಣ್ ಹೇಳಿದಾಗ ಆ ದಾಂಡಿಗರಿಗೆ ಹೊಡೆದು ಹೊಡೆದು ಲಾಠಿ ಮುರಿಯಿತೇ ವಿನಃ ಅವರು ಮಾತ್ರ ಏನನ್ನೂ ಬಾಯಿ ಬಿಡಲಿಲ್ಲ. ಛೆ, ಎಷ್ಟು ಹೊಡೆದ್ರೂ ಬಾಯಿನೇ ಬಿಡುತ್ತಿಲ್ಲ ಇವರು. ಹೇ, ನಿಜ ಹೇಳ್ರೋ, ಅನ್ವಿ ನಿಮಗೆ ಪರಿಚಯನಾ ಅಥವಾ ಅವಳಿಗೆ ನೀವೇನಾದರೂ ಹೇಳಿ ಹೆದರಿಸಿದ್ರಾ? ನೀವು ಬಾಯಿ ಬಿಡುವವರೆಗೂ ನಿಮ್ಮನ್ನು ನಾನು ಬಿಡುವುದಿಲ್ಲ. ನಿಜ ಹೇಳಿದರೆ ಸರಿ, ಇಲ್ಲ ಅಂದರೆ ಇರೋ ಬರೋ ಕೇಸನ್ನು ಹಾಕಿ ಒಳಗೆ ಹಾಕಿ ಬಿಡ್ತೇನೆ ಎಂದು ವೇದಾಂತ್ ಹೇಳಿದನು. ಶರತ್ ಸ್ನೇಹಿತರ ಪಿಸುಪಿಸು ಮಾತು ಕೇಳಿ, ನಿಮ್ದೇನ್ರೋ ಮಾತು, ನಿಮಗೂ ಹೀಗೆ ಬಾರಿಸೋದಿದೆ, ನಿಮ್ಮಿಂದನೂ ಬಾಯಿ ಬಿಡಿಸೋದು ತುಂಬ ಇದೆ. ಆ ಶರತ್ ಕೊಲೆ ಹಿಂದೆ ಯಾರೋ ದೊಡ್ಡ ವ್ಯಕ್ತಿಯ ಕೈವಾಡ ಇದೆ ಎಂದು ನನಗೆ ಅನುಮಾನ ಇದೆ. ನೀವು ಮೂವರು ನನ್ನಿಂದ ಏನೋ ಮುಚ್ಚಿಡುತ್ತಿದ್ದೀರಿ. ಸತ್ಯ ಹೇಳಿದರೆ ಸರಿ, ಇಲ್ಲ ನಿಮ್ಮ ಮೇಲೂ ಇರೋ ಬರೋ ಕೇಸ್ ಹಾಕಿ ಒಳಗೆ ಹಾಕ್ತೀನಿ. ಕಿರಣ್, ಈ ಮೂರು ಜನರನ್ನು ನೀವು ವಿಚಾರಿಸಿ, ನಾನು ಈ ಕಳ್ಳರ ಬಾಯಿ ಬಿಡಿಸುತ್ತೇನೆ ಎಂದವನು ಭುವಿ ಕಡೆ ನೋಡಿದ ವೇದಾಂತ್. ಚಿಕ್ಕಣ್ಣ, ಆ ವಿಡಿಯೋ ಯಾರು ಅಪ್ಲೋಡ್ ಮಾಡಿರೋದು ಅಂತ ನೋಡಿ ಅದನ್ನು ಡಿಲೀಟ್ ಮಾಡಿಸಿ ಎಂದನು. ಸರಿ ಸರ್ ಎಂದು ಅಲ್ಲಿಂದ ಹೊರಟನು ಚಿಕ್ಕಣ್ಣ. ಕಿರಣ್ ಆ ಶರತ್ ಸ್ನೇಹಿತರನ್ನು ಇನ್ನೊಂದು ಕೋಣೆಯ ಒಳಕ್ಕೆ ಎಳೆದುಕೊಂಡು ಹೋದ. ಭುವಿಯನ್ನು ಹೊರಗೆ ಕರೆದುಕೊಂಡು ಬಂದ ವೇದಾಂತ್, ನೀನಿಲ್ಲಿ ಇರಬಾರದು, ನೀನು ಹೋಗು ಭುವಿ ಎಂದ. ತುಂಬ ಭಯ ಆಗ್ತಿದೆ ಕಣೋ, ಮನೆಯಲ್ಲಿ ಯಾರಾದರೂ ವಿಡಿಯೋ ನೋಡಿದ್ದಿದ್ರೆ ಅಪ್ಪನಿಗೆ ಗೊತ್ತಾದರೆ ಅಷ್ಟೇ ನನ್ನ ಕತೆ ಎಂದು ಅಳಲು ಪ್ರಾರಂಭಿಸಿದ್ದಳು ಭುವಿ. ಹಾಗೇನಾದರೂ ಆದರೆ ತುಂಬ ಒಳ್ಳೆಯದೇ ಅಲ್ವಾ? ನಮ್ಮ ಮನೆಯ ಬಾಗಿಲು ನಿನಗೆ ಯಾವಾಗಲೂ ತೆರೆದೇ ಇರುತ್ತದೆ. ಅಪ್ಪ ಮನೆಯಿಂದ ಹೊರಗಡೆ ಹಾಕಿದರೆ ನನಗೆ ಫೋನ್ ಮಾಡು, ನಾನು ಬಂದು ನಿನ್ನನ್ನು ನಮ್ಮ ಮನೆಗೆ ಕರೆದುಕೊಂಡು ಬರುತ್ತೇನೆ ಎಂದು ವೇದಾಂತ್ ಹೇಳಿದ. ಹೋಗೋ, ನಿನಗೆ ಯಾವಾಗಲೂ ತಮಾಷೆನೆ, ನನ್ನ ಕಷ್ಟ ನನಗೆ ಗೊತ್ತು. ವೇದ, ಆ ದಾಂಡಿಗರನ್ನು ಯಾವುದೇ ಕಾರಣಕ್ಕೂ ಬಿಡಬೇಡ. ಅವರನ್ನು ಬಿಟ್ಟರೆ ಇನ್ನೂ ಎಷ್ಟು ಹನ್ ಮನೆ ಹಾಳು ಮಾಡುತ್ತಾರೋ ಏನೋ. ಮತ್ತೆ ಅನ್ವಿಗೆ ಆ ದಾಂಡಿಗರು ಹೇಗೆ ಪರಿಚಯ? ನೀನು ಎಲ್ಲವನ್ನೂ ಸರಿಯಾಗಿ ನೋಡಿ ನಿರ್ಧಾರಕ್ಕೆ ಬಾ ವೇದ. ಅವರು ತಾವು ಸಿಕ್ಕಿ ಹಾಕಿಕೊಳ್ಳಬಾರದು ಎಂದು ಸುಳ್ಳು ಹೇಳುವ ಸಾಧ್ಯತೆ ಇದೆ. ತುಂಬ ಜಾಗರೂಕತೆಯಿಂದ ಪರಿಶೀಲಿಸು ಎಂದು ಭುವಿ ಹೇಳಿದಾಗ, ಆಯಿತು ಚಿನ್ನಿ, ನೀ ಹೋಗು. ಮೇಷ್ಟ್ರಿಗೆ ವಿಷಯ ಗೊತ್ತಾಗಿ ಬೈದ್ರೆ ಬೇಜಾರು ಮಾಡ್ಕೊಳ್ಬೇಡ. ಆದಷ್ಟು ಬೇಗ ಆ ವಿಡಿಯೋ ಡಿಲೀಟ್ ಮಾಡೋ ವ್ಯವಸ್ಥೆ ಮಾಡ್ತೀನಿ ಎಂದನು ವೇದ.
ಸರಿ ಎಂದು ಅಲ್ಲಿಂದ ಹೊರಟಳು ಭುವಿ. ಕಿರಣ್ ಶರತ್ ಸ್ನೇಹಿತರನ್ನು ತರಾಟೆಗೆ ತೆಗೆದುಕೊಂಡಿದ್ದ. ಬಾಯಿ ಮಾತಲ್ಲಿ ಹೇಳಿದಾಗ ಏನೂ ಹೇಳದೆ ಸುಮ್ಮನೆ ನಿಂತಿದ್ದರು. ಕಿರಣ್ ಲಾಠಿ ಎತ್ತಿ ಮೊದಲು ಶರಣ್ಗೆ ಬಾರಿಸಿದ. ಅವನು ಕಿರುಚಾಡುತ್ತಿದ್ದನೇ ಹೊರತು ಏನೂ ಹೇಳಲಿಲ್ಲ. ನಂತರ ಆದಿತ್ಯನಿಗೆ ಹೊಡೆಯಲು ಶುರು ಮಾಡಿದ. ಅವನೂ ನೋವನ್ನು ನುಂಗಿಕೊಂಡನೇ ಹೊರತು ಬೇರೇನನ್ನೂ ಹೇಳಲಿಲ್ಲ. ಅವರಿಬ್ಬರಿಗೂ ಹೊಡೆಯುವುದನ್ನು ನೋಡುತ್ತಿದ್ದ ಚೇತನ್ಗೆ ಹೊಡೆಯಲು ಕೈ ಎತ್ತಿದಾಗ, ಸರ್ ಸರ್ ನನ್ನ ಹೊಡಿಬೇಡಿ ಸರ್, ನಾನೆಲ್ಲ ಸತ್ಯನೂ ಹೇಳ್ತೀನಿ ಸರ್, ಶರತ್ ಕೊಲೆ ಮಾಡಿಸಿದ್ದು ಆ ಅನ್ವಿ ಮತ್ತೆ ಅವಳ ಲವರ್ ಎಂದು ಅಳುತ್ತಾ ಒಂದೇ ಉಸುರಿಗೆ ಹೇಳಿದನು ಚೇತನ್. ಒಳಗೆ ಬಂದು ಮತ್ತೆ ಆ ರೌಡಿಗಳಿಗೆ ಹೊಡೆಯಲು ಹೋಗಬೇಕು ಅನ್ನುವಷ್ಟರಲ್ಲಿ ಕಿರಣ್ ಹೊರಬಂದು, ಸರ್ ಒಮ್ಮೆ ಬನ್ನಿ ಎಂದನು. ಪಿಸಿ ನೋಡ್ಕೊಳ್ರಿ ಇವರನ್ನು ಎಂದು ಕಿರಣ್ಣನ್ನು ಹಿಂಬಾಲಿಸಿದ ವೇದಾಂತ್. ಏನಂತೆ ಇವರದು, ಏನಾದರೂ ಹೇಳಿದ್ರಾ ಶರತ್ ಬಗ್ಗೆ ಎಂದು ವೇದಾಂತ್ ಕೇಳಿದಾಗ, ಹೇ ಬಾಯಿ ಬಿಡೋ, ನನ್ನ ಹತ್ರ ಏನೋ ಹೇಳ್ದೆ ಇವರತ್ರನೂ ಹೇಳು ಎಂದು ಕಿರಣ್ ಒಂದೇಟು ಕೊಟ್ಟ ಚೇತನ್ಗೆ. ಚೇತನ್ ಅಳುತ್ತಾ, ಸರ್ ಆ ಶರತ್ ಕೊಲೆ ಮಾಡಿಸಿದ್ದು ಅನ್ವಿ ಮತ್ತವಳ ಲವ್ವರ್ ಪ್ರೀತಮ್ ಎಂದನು. ಏನು, ಅನ್ವಿ ಶರತ್ ಕೊಲೆ ಮಾಡಿಸಿದ್ದ? ಆಕಾಶವೇ ಕಳಚಿಬಿದ್ದ ಅನುಭವ ವೇದಾಂತ್ನಲ್ಲಿ. ನನ್ನ ತಂಗಿ ಇಂತಹ ಕೆಲಸಕ್ಕೆ ಕೈ ಹಾಕಿದಳಾ? ಏಕೆ? ಆ ಶರತ್ನಿಂದ ಏನಾದರೂ ತೊಂದರೆ ಇದ್ದಿದ್ದರೆ ನನ್ನ ಬಳಿ ಹೇಳಬಹುದಿತ್ತಲ್ಲ, ಅವಳು ಶರತ್ನ ಸಾಯಿಸಿದಳಾ ಎಂದು ತಲೆ ಕೆರೆದುಕೊಳ್ಳುತ್ತಾ, ಹೇಯ್ ನಿಜ ಹೇಳು, ಏನೇನೋ ಸುಳ್ಳು ಹೇಳಿ ನಮ್ಮ ಹಾದಿ ತಪ್ಪಿಸಬೇಡ. ನೀನು ಹೇಳಿದ್ದು ಸುಳ್ಳು ಎಂದು ತಿಳಿದರೆ ನಿನ್ನ ಜೀವ ಸಹಿತ ಉಳಿಸಲ್ಲ ಎಂದು ಕೋಪದಿಂದ ಹೇಳಿದನು ವೇದಾಂತ್. ಇಲ್ಲ ಸರ್, ನನ್ನ ಮೇಲಾಣೆಗೂ ನಾನು ಹೇಳುತ್ತಿರುವುದು ಸತ್ಯ ಸರ್. ಆ ಶರತ್ ತುಂಬ ಕೆಟ್ಟವನು, ಹುಡುಗಿಯರಿಗೆ ಯಾವಾಗಲೂ ತೊಂದರೆ ಕೊಡುತ್ತಾ ಇದ್ದ. ಕಾಲೇಜ್ನಲ್ಲಿರೋ ಎಲ್ಲ ಹುಡುಗಿಯರ ಜೊತೆಗೆ ಅಸಭ್ಯವಾಗಿ ವರ್ತಿಸುತ್ತಿದ್ದ. ಅನ್ವಿ ಜೊತೆಗೂ ತುಂಬ ಕೆಟ್ಟದಾಗಿ ವರ್ತಿಸುತ್ತಿದ್ದ. ನಿಮ್ಮ ತಮ್ಮ ಧ್ರುವ ಪ್ರೀತಿಸೋ ಹುಡುಗಿ ಜೊತೆಗೂ ಕೆಟ್ಟದಾಗಿ ವರ್ತಿಸಿದ್ದಕ್ಕೆ ಧ್ರುವನಿಗೂ ಶರತ್ಗೂ ಜಗಳ ಕೂಡ ಆಗಿತ್ತು. ಅದು ಅತಿರೇಕಕ್ಕೂ ಹೋಗಿ ಇಬ್ಬರಿಗೂ ಹೊಡೆದಾಟುವ ಮಟ್ಟಕ್ಕೆ ಹೋಗಿತ್ತು. ಅಂತೆಯೇ ಅನ್ವಿ ಜೊತೆಗೆ ಮಾತುಕತೆ ಆದಾಗ ಅನ್ವಿ ಲವರ್ ಪ್ರೀತಮ್ಗೂ ಶರತ್ಗೂ ಜಗಳವಾಗಿತ್ತು. ಪ್ರೀತಮ್ಗೆ ಶರತ್ನ ಕಂಡರೆ ಆಗುತ್ತಿರಲಿಲ್ಲ. ಯಾವಾಗಲೂ ಇಬ್ಬರು ಅನ್ವಿ ವಿಷಯಕ್ಕೆ ಜಗಳವಾಡುತ್ತಿದ್ದರು. ಅದರ ಜೊತೆಗೆ ಈ ಶರತ್ ತಂಗಿ ಜೊತೆಗೂ ಆ ಶರತ್ ಅಸಭ್ಯವಾಗಿ ವರ್ತಿಸಿದ್ದ. ಅದನ್ನು ತಿಳಿಸಿದ ಪ್ರೀತಮ್ ನಮ್ಮ ಬಳಿ ಬಂದು ಶರತ್ನನ್ನು ಹೇಗಾದರೂ ಸಾಯಿಸೋಣ, ಅವನ ಕಾಟ ಜಾಸ್ತಿಯಾಗುತ್ತಿದೆ ಎಂದು ಹೇಳಿದ. ಮೊದಲೇ ಈ ಶರಣ್ಗೆ ಶರತ್ ಮೇಲೆ ತುಂಬ ಕೋಪ ಇತ್ತು. ಅದಕ್ಕಾಗಿ ಇವನು ಒಪ್ಪಿಕೊಂಡ. ಇವನಿಗೋಸ್ಕರ ನಾವು ಒಪ್ಪಿಕೊಂಡ್ವಿ ಸರ್. ನಂತರ ಈ ವಿಷಯ ಯಾರ ಬಳಿಯೂ ಹೇಳಬಾರದು, ಹೇಳಿದರೆ ನಮಗೆ ತೊಂದರೆ ಮಾಡುತ್ತೇನೆ ಎಂದು ಪ್ರೀತಮ್ ಹೇಳಿದ. ನಾವು ನಿಮ್ಮ ದಾರಿ ತಪ್ಪಿಸೋಕೆ ಕಿಶೋರ್ ಬಗ್ಗೆ ಹೇಳಿದ್ವಿ ಸರ್ ಎಂದು ಚೇತನ್ ಹೇಳಿದಾಗ, ಹೌದು ಸರ್, ಶರತ್ನಿಂದ ಎಲ್ಲರಿಗೂ ತುಂಬ ತೊಂದರೆ ಆಗುತ್ತಿತ್ತು. ನನ್ನ ತಂಗಿ ಮನೆಯಲ್ಲಿ ತುಂಬ ಅಳುತ್ತಿದ್ದಳು. ಅದಕ್ಕಾಗಿ ಪ್ರೀತಮ್ ಜೊತೆಗೆ ಸೇರಿ ಆ ಶರತ್ನನ್ನು ಸಾಯಿಸಲು ಸಹಾಯ ಮಾಡಿದ್ವಿ. ಶರತ್ ಕೊಲೆಯಾದ ದಿನ ನಾನೇ ಅವನನ್ನು ರಾತ್ರಿಯವರೆಗೂ ಪಾರ್ಟಿ ಮಾಡಿಸಿಕೊಂಡು ಕುಳಿತುಕೊಳ್ಳಿಸಿದ್ದೆ. ಅವನು ತುಂಬ ಕುಡಿದಿದ್ದ. ಅವನು ಹೊರಡೋ ಹೊತ್ತಿಗೆ ನಾನು ಪ್ರೀತಮ್ಗೆ ಕರೆ ಮಾಡಿ ಹೇಳಿದೆ. ಅವನೇ ಯಾರೋ ರೌಡಿಗಳನ್ನು ಬಿಟ್ಟು ಆ ಶರತ್ಗೆ ಹೊಡೆಸಿದ್ದು. ನಾವು ಸಹಾಯ ಮಾಡಿದ್ದು ಅಷ್ಟೇ ಸರ್, ಆದರೆ ಎಲ್ಲ ಮಾಡಿಸಿದ್ದು ಅನ್ವಿ ಮತ್ತು ಪ್ರೀತಮ್ ಎಂದು ಶರಣ್ ಹೇಳಿದನು. ಶರತ್ ಸ್ನೇಹಿತರು ಪ್ರೀತಮ್ ಸುಪಾರಿ ಕೊಟ್ಟ ರೌಡಿಗಳನ್ನು ನೋಡಿರಲಿಲ್ಲ. ಸ್ಟೇಷನ್ನಲ್ಲಿರೋ ರೌಡಿಗಳೇ ಸಾಯಿಸಿದ್ದು ಎನ್ನುವ ವಿಚಾರ ಶರತ್ ಸ್ನೇಹಿತರಿಗೆ ತಿಳಿದಿರಲಿಲ್ಲ. ನಮಗೊಂದು ವಿಷಯ ತಿಳಿಸಿದ್ದರೆ ಇಷ್ಟೆಲ್ಲ ಅವಾಂತರ ಆಗುತ್ತಿರಲಿಲ್ಲ. ನಾವು ಆ ಶರತ್ಗೆ ಬುದ್ಧಿ ಕಲಿಸ್ತಿದ್ವಿ. ಒಂದು ಜೀವವನ್ನೇ ತೆಗೆದು ಬಿಟ್ರಲ್ಲ. ಸರಿ, ಪ್ರೀತಮ್ ಈಗ ಎಲ್ಲಿ ಸಿಗ್ತಾನೆ ಎಂದು ಕೇಳಿದನು ವೇದಾಂತ್. ಅವನ ಊರು ಗೊತ್ತಿಲ್ಲ ಸರ್, ಅವನು ಹಾಸ್ಟೆಲ್ನಲ್ಲಿದ್ದ, ಅಲ್ಲೇ ಇರಬಹುದೇನೋ, ಅನ್ವಿಗೆ ಗೊತ್ತು ಸರ್ ಎಂದು ಶರಣ್ ಹೇಳಿದ. ಹ್ಞೂ ಸರಿ ಎಂದು ಅಲ್ಲಿಂದ ಮನೆಗೆ ಹೊರಟನು ವೇದಾಂತ್. ಒಳಗಡೆ ಏನಾಗಿರಬಹುದು? ಈ ಪೊಲೀಸಪ್ಪ ಅಷ್ಟು ಕೋಪ ಮಾಡಿಕೊಂಡು ಹೋಗ್ತಾ ಇದ್ದಾನೆ. ಆ ಶರತ್ ಸ್ನೇಹಿತರು ಯಾವ ವಿಷಯವನ್ನು ಹೇಳಿರಬಹುದು ಎಂದು ಮಾತಾಡಿಕೊಳ್ಳುತ್ತಿದ್ದರು ಕೊಲೆಗಾರ. ಭುವಿ, ಏನಿದು ರೋಡಲ್ಲಿ ನೀನು ಜಗಳ ಆಡುತ್ತಿರುವ ವಿಡಿಯೋ ಬರುತ್ತಿದೆ. ಸಂಬಂಧಿಕರೆಲ್ಲ ನಮ್ಮ ಬಳಿ ಕೇಳುತ್ತಿದ್ದಾರೆ, ರೋಡಲ್ಲಿ ನಿಂತು ಜಗಳ ಮಾಡೋದನ್ನು ನಿಮ್ಮ ಮಗಳಿಗೆ ಕಲಿಸಿರುವುದಾ ಎಂದು ಸತ್ಯರಾಜ್ ಕೋಪದಿಂದ ಹೇಳಿದಾಗ, ಅಪ್ಪ ಅದು ನಾನು ಎಂದು ಭುವಿ ತಡವರಿಸುತ್ತಿದ್ದಾಗ, ಏನದು ಇದು, ಅಲ್ಲಿ ಜೋರಾಗಿ ಕೂಗಾಡುತ್ತಿದ್ದೆ, ಇಲ್ಲಿ ಮಾತೇ ಹೊರಬರುತ್ತಿಲ್ಲ ಎಂದು ಸತ್ಯರಾಜ್ ಕೇಳಿದರು. ಅಪ್ಪ, ಅವರು ನನಗೆ ಗುದ್ದಿದರು, ಅದಕ್ಕೆ ನಾನವರಿಗೆ ಬೈಯುತ್ತಿದ್ದೆ. ಆದರೆ ಯಾರೋ ಅದನ್ನು ವಿಡಿಯೋ ಮಾಡಿದ್ದಾರೆ. ಆದಷ್ಟು ಬೇಗ ಆ ವಿಡಿಯೋ ಡಿಲೀಟ್ ಆಗುತ್ತದೆ ಅಪ್ಪ, ಪೊಲೀಸ್ನವರು ಹೇಳಿದ್ದಾರೆ ಎಂದು ಭುವಿ ಅಳುತ್ತಾ ಹೇಳಿದಳು. ಪೊಲೀಸ್ವರೆಗೂ ವಿಷಯ ಹೋಗಿದೆಯಾ? ಊರಿನವರೆಲ್ಲ ನೋಡಿ ಆದ ಮೇಲೆ ಅತ್ತರೆ ಏನು ಪ್ರಯೋಜನ? ನಿನಗೆ ಯಾಕೆ ಬೇಕಿತ್ತು ಈ ಉಸಾಬರಿ? ಸುಮ್ಮನೆ ಶಾಲೆಗೆ ಹೋಗಿ ಬರೋದು ಬಿಟ್ಟು ರೋಡಲ್ಲಿ ನಿಂತು ಜಗಳ ಆಡ್ತೀಯ, ಮಾನ ಮರ್ಯಾದೆ ಇಲ್ವೇನೆ ನಿನಗೆ ಎಂದು ಭರತ್ ಬೈದಾಗ ಅಳುತ್ತಾ ಭುವಿ ತನ್ನ ಕೋಣೆಗೆ ಓಡಿದಳು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.